ನಿನ್ನೆ ನಡೆದಂತಹ ಹೈದರಾಬಾದ್ ಮೆಗಾ ಇವೆಂಟಲ್ಲಿ ಒಂದು ದೊಡ್ಡ ಸರ್ಪ್ರೈಸ್ ಇತ್ತು. ಈವನ್ ದರ್ಶನ್ ಅವ್ರಿಗೂ ಕೂಡ ಅದೊಂದು ಆಶ್ಚರ್ಯವಾಗಿತ್ತು. ಯಾರೂ ಎಕ್ಸ್ಪೆಕ್ಟು ಕೂಡ ಮಾಡಿರಲಿಲ್ಲ. ಸಡನ್ನಾಗಿ ಅವರು ಕೂಡ ಶಾಕ್ ಆದರು. ಎದ್ದು ನಿಂತು ಎಲ್ಲರಿಗೂ ಗೌರವ ಕೂಡ ಸಲ್ಲಿಸಿದ್ರು. ಅದು ಯಾವ ಮೂಮೆಂಟು ಏನು ಎಲ್ಲವನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ನೋಡ್ತಾ ಇದ್ದೀರಾ Rajini express, ನಾನು ರಜನಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ.
ರಾಮಭದ್ರಾಯ.
ರಾಬರ್ಟ್ ಚಿತ್ರದ ಒಂದೊಂದು ಹಾಡುಗಳು ತುಂಬ ವಿಭಿನ್ನವಾಗಿದೆ, ವಿಶಿಷ್ಟವಾಗಿದೆ, ಅದ್ದೂರಿಯಾಗಿ ಮೂಡಿ ಬಂದಿದೆ. ಸೊ ನಿನ್ನೆ ನಡೆದಂತಹ ಮೆಗಾ ಇವೆಂಟಲ್ಲಿ ಎಲ್ಲ ಹಾಡನ್ನು ಕೂಡ ಪ್ಲೇ ಮಾಡಿದ್ರು, ಎಲ್ಲದಕ್ಕೂ ಡ್ಯಾನ್ಸ್ ಮಾಡಿದ್ರು. ಎಸ್ಪೆಷಲಿ ಜೈ ಶ್ರೀರಾಮ್ ಅನ್ನೋ ಹಾಡು ಬಂದಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಒಂದು ಸರ್ಪ್ರೈಸ್ ಕಾದಿತ್ತು. ಪುಟಾಣಿ ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಈ ಹಾಡು ಮುಗಿತಾ ಇದ್ದಂತೆ ಅಲ್ಲಿ ಹನುಮಂತ ವೇಷ ಹಾಕಿದಂತಹ ಎಲ್ಲ ಕಲಾವಿದರು ಜೈ ಹನುಮಾನ್ ಜೈ ಹನುಮಾನ್ ಅಂತ ಓಡೋಡಿ ಡಿವಾಸ್ ಹತ್ರ ಬಂದರು. ಆ ಒಂದು ಮೊಮೆಂಟ್ ಯಾವ ರೀತಿ ಇತ್ತು ನೀವು ನೋಡಿ ತೋರಿಸ್ತೀನಿ. ಕಾಪಿರೈಟ್ಸ್ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೋಸ್ಕರ ನಾನು ಸಾಂಗ್ನ ಹಾಕ್ತಾ ಇಲ್ಲ. ಇದೇ ಆ ಮೂಮೆಂಟು. ಸೊ ದರ್ಶನ್ ಅವ್ರಿಗೂ ಕೂಡ ಅದೊಂದು ಸರ್ಪ್ರೈಸು. ಅಲ್ಲಿಂದ ಬಂದಂತಹ ಎಲ್ಲ ಹನುಮಂತ ವೇಷ ಹಾಕಿದವರು ಓಡ್ ಬಂದು ಜೈ ಶ್ರೀರಾಮ್ ಜೈ ಹನುಮಾನ್ ಅಂತ ಕೂಕ್ಕೊಂಡು ಆರತಿ ಎತ್ತಿದ್ರಲ್ಲ, ತುಂಬ ಸ್ಪೆಷಲ್ ಆಗಿತ್ತು. ಕರ್ನಾಟಕದಲ್ಲಿ ದರ್ಶನ್ ಅವರು ಎಲ್ಲೇ ಹೋಗಲಿ, ನೀವೆಲ್ಲರೂ ತುಂಬ ನೋಡಿರ್ತೀರ. ನಾನೇನು ಅದನ್ನು ಸುಮ್ಮನೆ ಹೇಳ್ತಾ ಇಲ್ಲ, ನಿಮ್ಮೆಲ್ಲರಿಗೂ ಗೊತ್ತು, ಎಲ್ಲರೂ ಕೂಡ ಆರತಿ ಬೆಳಗ್ತಾರೆ ಅವ್ರಿಗೆ. ಆದರೆ ಇಲ್ಲಿ ತೆಲುಗು ನಾಡಲ್ಲಿ ಬಂದಂತಹ ಸಂದರ್ಭದಲ್ಲಿ ಈ ರೀತಿ ಒಂದು ಗೌರವವನ್ನು ಸಲ್ಲಿಸಿದ್ದು ನಿಜವಾಗ್ಲೂ ಸಖತ್ ಸ್ಪೆಷಲ್ ಆಗಿತ್ತು ಅದು. ದರ್ಶನ್ ಅವ್ರಿಗೆ ಎಷ್ಟೋ ಒಳ್ಳೆಯ ಸಂಸ್ಕಾರ ಇದೆ ಅಂದರೆ, ಎಷ್ಟು ನಯ ವಿನಯ ನಮ್ರತೆಯಿಂದ ಆ ಒಂದು ಸಂದರ್ಭದಲ್ಲಿ ಎದ್ದು ನಿಂತ್ಕೊಂಡು ಅವ್ರಿಗೆಲ್ಲ ಗೌರವಿಸಿ ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ರು. ಆ ಮೂಮೆಂಟ್ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು.
ಜೈ ಶ್ರೀರಾಮ್.
హనుమంతుడి ముందు కుప్పిగంతులొద్దు. Super super performance, super performance.
ನಿಜವಾಗ್ಲೂ ಕೆಲವೊಂದು ಸಂದರ್ಭದಲ್ಲಿ ದರ್ಶನ್ ಅವರು ಎಷ್ಟು ಚೆನ್ನಾಗಿ ನಡ್ಕೊಳ್ತಾರೆ ಅಂತಂದರೆ ಇತರರಿಗೆ ಅದು ಮಾದರಿ ಅಂದರೆ ತಪ್ಪಾಗೋದಿಲ್ಲ. ಅವ್ರನ್ನ ನೋಡಿದ್ರೆ ತುಂಬ ಖುಷಿ ಆಗತ್ತೆ. ಓಕೆ ಫ್ರೆಂಡ್ಸ್, ನೀವು ಯಾರು ನೋಡಿಲ್ಲಲ್ಲ, ಲೈಕ್ ನಾವು ಕಣ್ಮುಂದೆ ನೋಡಿದವ್ರಿಗೆ ಗೊತ್ತು, ಹಾಗಾಗಿ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ನೀವು ಅದೇ ರೀತಿ ಅನುಭವಿಸ್ಲಿ ಅಂತ. ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ತಪ್ಪದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಆದಷ್ಟು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. Thank you, love you all, bye.